ಹಾಯ್, ನಮಸ್ಕಾರ. ವಿಡಿಯೋಗೆ ಸ್ವಾಗತ. ಆಗಸ್ಟ್ ಆರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ಇಂದಿನ ಕೋಳಿ ಮತ್ತು ಕೋಳಿ ಮಾಂಸದ ಹಾಗೂ ಮೊಟ್ಟೆ ಬೆಲೆಗಳ ವಿವರಣೆ. ಮೊದಲಿಗೆ ಬಾಯ್ಲರ್ ಕೋಳಿ ಹೋಲ್ಸೇಲ್ ಅಂದರೆ ಐನೂರು ಕೆ ಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆ ಜಿಗೆ ಎರಡು ರೂಪಾಯಿ ಕಡಿಮೆಯಾಗಿ ನೂರ ಎರಡು ರೂಪಾಯಿ ಇದ್ದರೆ, ಇಂದಿನ ಫಾರಂ ಕೋಳಿ ಅಥವಾ ಲೇಯರ್ ಚಿಕನ್ ಹೋಲ್ಸೇಲ್ ಅಂದರೆ ಐನೂರು ಕೆ ಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆ ಜಿಗೆ ನೂರ ಎಂಟು ರೂಪಾಯಿ ಇರುತ್ತದೆ. ಹಾಗೆಯೇ ಗಿರಿರಾಜ ಕೋಳಿ ಅಥವಾ ಪೇರೆಂಟ್ ಚಿಕನ್ ಹೋಲ್ಸೇಲ್ ಅಂದರೆ ಐನೂರು ಕೆ ಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆ ಜಿಗೆ ನೂರ ಇಪ್ಪತ್ತು ರೂಪಾಯಿ. ಮೊಟ್ಟೆ ಬೆಲೆ ಹೋಲ್ಸೇಲ್ ಅಂದರೆ ನೂರು ಮೊಟ್ಟೆಗೆ ನಾಲ್ಕು ನೂರ ತೊಂಬತ್ತು ರೂಪಾಯಿ ಇದ್ದರೆ, ಇಂದಿನ ಬಾಯ್ಲರ್ ಕೋಳಿ ರಿಟೇಲ್ ಬೆಲೆ ಪ್ರತಿ ಕೆ ಜಿಗೆ ಹತ್ತು ರೂಪಾಯಿ ಕಡಿಮೆಯಾಗಿ ನೂರ ನಲವತ್ತು ರೂಪಾಯಿ ಆಗಿರುತ್ತದೆ. ವಿತ್ ಸ್ಕಿನ್ ಚಿಕನ್ ಅಥವಾ ಚರ್ಮವಿರುವ ಮಾಂಸಕ್ಕೆ ಹದಿನೈದು ರೂಪಾಯಿ ಕಡಿಮೆಯಾಗಿ ಪ್ರತಿ ಕೆ ಜಿಗೆ ಎರಡು ನೂರ ಐದು ರೂಪಾಯಿ ಇದ್ದರೆ, ಸ್ಕಿನ್ ಔಟ್ ಚಿಕನ್ ಅಥವಾ ಚರ್ಮವಿಲ್ಲದ ಮಾಂಸಕ್ಕೆ ಪ್ರತಿ ಕೆ ಜಿಗೆ ಹದಿನೈದು ರೂಪಾಯಿ ಕಡಿಮೆಯಾಗಿ ಎರಡು ನೂರ ಮೂವತ್ತು ರೂಪಾಯಿ ಆಗಿರುತ್ತದೆ.